ಕನ್ಯಾ ರಾಶಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಕಳೆದ ಒಂದು ವರ್ಷದಿಂದ ಗುರು ಬಲ ಚೆನ್ನಾಗಿದ್ದು, ಶನಿಯೂ ಕೂಡ ಆರನೇ ರಾಶಿಯಲ್ಲಿದ್ದು ಉತ್ತಮ ಫಲಗಳನ್ನೇ ಅನುಭವಿಸಿದ್ದೀರಿ. ಆದರೆ ಈಗ ಅಂದರೆ ಮೇ ಹದಿನೈದರಂದು ಗುರುವು ನಿಮ್ಮ ಭಾಗ್ಯ ಸ್ಥಾನದಿಂದ ಹತ್ತನೇ ಮನೆಯಾದ ಉದ್ಯೋಗ ಸ್ಥಾನಕ್ಕೆ ಹೋಗುವುದು ಅಷ್ಟೇನೂ ಶುಭವಲ್ಲ. ಗುರು ಬಲವನ್ನು ಕಳೆದುಕೊಳ್ಳುವಿರಿ. ಆದರೆ ರವಿಯು ಜೂನ್ ಹದಿನೈದರಿಂದ ಆಗಸ್ಟ್ ಹದಿನೈದರ ತನಕ ನಿಮ್ಮ ಹತ್ತು ಹಾಗೂ ಹನ್ನೊಂದನೇ ಮನೆ ಸಂಚಾರ ಮಾಡುವುದರಿಂದ ಉತ್ತಮ ಫಲಗಳನ್ನೇ ಅನುಭವಿಸುವಿರಿ. ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಏಳಿಗೆ ಇದೆ. ಕೆಲವರಿಗೆ ಮುಂಬಡ್ತಿ ಸಿಗುವುದು. ನಿರುದ್ಯೋಗಿಗಳಿಗೆ ಉದ್ಯೋಗ ಲಾಭ ಇದೆ. ಸಹೋದ್ಯೋಗಿಗಳಿಂದ ಸಹಕಾರ, ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ಇದೆ. ಸಮಾಜದಲ್ಲಿ ಗೌರವ ಇರುವುದು. ಆದರೆ ಅದಕ್ಕಿಂತ ಮೊದಲೇ ಅಂದರೆ ಜೂನ್ ಆರಕ್ಕೆ ನಿಮ್ಮ ರಾಶಿ ಅಧಿಪತಿ ಬುಧ ನಿಮ್ಮ ಹತ್ತನೇ ರಾಶಿಗೆ ಬರುವುದರಿಂದ ಆಗಲೇ ಉದ್ಯೋಗ ವೃತ್ತಿಯಲ್ಲಿ ಅಭಿವೃದ್ಧಿ ಪ್ರಾರಂಭವಾಗುವುದು. ಆದರೆ ಆಗಸ್ಟ್ ಹದಿನೈದರ ನಂತರ ನಿಮಗೆ ಉದ್ಯೋಗ ವೃತ್ತಿಯಲ್ಲಿ ಸ್ವಲ್ಪ ತೊಂದರೆ ಬರಬಹುದು. ಶನಿ ಪರಮಾತ್ಮರು ಕೂಡ ಏಳನೇ ಮನೆಯಲ್ಲಿರುವುದು ಸ್ವಲ್ಪ ಸಮಸ್ಯೆಗಳನ್ನು ತಂದೊಡ್ಡಲಿವೆ. ಆದರೆ ಕೇತು ಮೇ ಹದಿನೆಂಟಕ್ಕೆ ನಿಮ್ಮ ರಾಶಿಯಿಂದ ನಿರ್ಗಮಿಸುವುದು ನಿಮ್ಮ ಮನಸ್ಸಿನ ಭಾರ ಕಡಿಮೆಯಾಗಲಿದೆ. ಕಳೆದ ಒಂದೂವರೆ ವರ್ಷದಿಂದ ಕೇತು ನಿಮ್ಮ ರಾಶಿಯಲ್ಲಿ ಅಂದರೆ ನಿಮ್ಮ ಜಾತಕದ ಚಂದ್ರನ ಮೇಲೆ ಸಂಚಾರ ಮಾಡಿದ್ದರಿಂದ ಮಾನಸಿಕವಾಗಿ ಕಿರಿಕಿರಿ ಅನುಭವಿಸಿದ್ದೀರಿ. ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳನ್ನು, ದಿಢೀರ್ ಬದಲಾವಣೆಗಳನ್ನು ಕಂಡಿದ್ದೀರಿ. ಕೆಲವೊಂದು ವಿಚಾರದಲ್ಲಿ ಮನಸ್ಸಿನಲ್ಲಿಯೇ ಕೊರಗಿದ್ದೀರಿ. ಚಂಚಲ ಮನಸ್ಕರಾದ ನಿಮಗೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿಯೇ ಗೊಂದಲ ಅನುಭವಿಸಿದ್ದೀರಿ. ಆದರೆ ಈಗ ಕೇತುವು ನಿಮ್ಮ ರಾಶಿಯನ್ನು ನಿರ್ಗಮಿಸುವುದು ನಿಮ್ಮ ಮನಸ್ಸಿಗೆ ನಿರಾಳತೆಯನ್ನು ಕೊಡಲಿದೆ. ಕೇತು ಹನ್ನೆರಡನೇ ರಾಶಿಯಲ್ಲಿರುವಾಗ ರಾಹುವು ಆರನೇ ಮನೆಯಲ್ಲಿರುತ್ತಾನೆ. ಇದು ಶುಭ ಫಲಗಳನ್ನು ಕೊಡುತ್ತದೆ. ಶತ್ರುಗಳು ನಿಮ್ಮನ್ನು ಏನೂ ಮಾಡಲಾರರು. ಆದರೆ ಹಿಂದಿನಿಂದ ಪಿತೂರಿ ನಡೆಸಬಹುದು. ನಿಮ್ಮ ಕೆಲವೊಂದು ಪ್ರಯತ್ನಗಳಿಗೆ ಫಲ ಸಿಗುವುದು ಖಚಿತ. ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುವುದು. ಈ ವಿಡಿಯೋ ನೋಡುತ್ತಿರುವವರಲ್ಲಿ ನನ್ನದೊಂದು ವಿನಂತಿ, ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಶಿ ಭವಿಷ್ಯ ಹಾಗೂ ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತಿರುತ್ತೇನೆ. ಶನಿಯು ನಿಮ್ಮ ಐದು ಮತ್ತು ಆರನೇ ಮನೆ ಅಧಿಪತಿಯಾಗಿ ಏಳನೇ ಮನೆಯಲ್ಲಿರುವುದರಿಂದ ದಾಂಪತ್ಯದ ವಿಚಾರದಲ್ಲಿ ಒಳ್ಳೆಯದಲ್ಲ. ಸಂಗಾತಿಗಳಲ್ಲಿ ಜಗಳ ಅಥವಾ ಮನಸ್ತಾಪ ಉಂಟಾಗಬಹುದು. ಮಕ್ಕಳ ವಿಚಾರದಲ್ಲಿ ಕಿರಿಕಿರಿ, ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗುವುದು. ಪ್ರೀತಿ ಪ್ರೇಮದಲ್ಲಿ ಸಿಲುಕಿರುವ ಯುವಕ ಯುವತಿಯರಿಗೆ ತೊಂದರೆ ಇದೆ. ಹಾಗೆಯೇ ಸ್ತ್ರೀ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು, ಇಲ್ಲವಾದಲ್ಲಿ ಅಪವಾದಗಳು ಬರಬಹುದು. ನಿಮಗೆ ಈ ವರ್ಷ ಒಂದು ಕಂಟಕ ಕೂಡ ಇದೆ. ಎಚ್ಚರ ವಹಿಸಿ, ಅದು ಆರೋಗ್ಯ ತೊಂದರೆಯಿಂದ ಅಥವಾ ಚಿಕ್ಕ ಪುಟ್ಟ ಅಪಘಾತ ಕೂಡ ಇರಬಹುದು. ಜಾತಕದಲ್ಲಿ ದಶಭುಕ್ತಿಗಳು ಚೆನ್ನಾಗಿದ್ದರೆ ತೊಂದರೆಯಿಲ್ಲ. ಆದರೆ ರಾಹು ಆರನೇ ಮನೆಯಲ್ಲಿ, ಕೇತುವು ಹನ್ನೆರಡನೇ ಮನೆಯಲ್ಲಿ ಇನ್ನೂ ಒಂದೂವರೆ ವರ್ಷಗಳ ಕಾಲ ಸಂಚರಿಸುತ್ತಾರೆ. ಇದರಿಂದ ನಿಮಗೆ ಒಳ್ಳೆಯ ಫಲಗಳೇ ಲಭಿಸುತ್ತವೆ.
ಏಪ್ರಿಲ್ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಿಂದ ಫೆಬ್ರವರಿ ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ಇಸವಿಯ ನಡುವೆ ಹುಟ್ಟಿದವರಿಗೆ, ಹಾಗೆಯೇ ಒಂದು ಸಾವಿರ ಒಂಬೈನೂರ ಅರವತ್ತೈದು ಮತ್ತು ಒಂದು ಸಾವಿರ ಒಂಬೈನೂರ ಅರವತ್ತಾರು ಇಸವಿಯ ನಡುವೆ ಹುಟ್ಟಿದವರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆಯಾಗಲಿದೆ. ಯಾಕೆಂದರೆ ನೀವು ಜನಿಸುವಾಗ ಕರ್ಮಕಾರಕರಾದ ಶನಿ ಭಗವಾನರು ಕುಂಭ ರಾಶಿಯಲ್ಲಿದ್ದು, ಈಗ ಅದೇ ರಾಶಿಯಲ್ಲಿ ರಾಹು ಸಂಚಾರ ಮಾಡುವುದರಿಂದ ಉದ್ಯೋಗದಲ್ಲಿ ಅಭದ್ರತೆ ಕಾಡಬಹುದು. ಕೆಲವೊಮ್ಮೆ ಹೆಚ್ಚು ಕೆಲಸದ ಒತ್ತಡ ಅಥವಾ ಕೆಲವೊಮ್ಮೆ ಕೆಲಸವಿಲ್ಲದೆ ಬೇಸರ, ಹೀಗೆ ಏರುಪೇರುಗಳನ್ನು ಅನುಭವಿಸುವಿರಿ. ಯಾವುದೇ ಕೆಲಸ ಸಮರ್ಪಕವಾಗಿ ನಡೆಯದೆ ಕಿರಿಕಿರಿ ಅನಿಸಬಹುದು ಅಥವಾ ಕೆಲಸದಲ್ಲಿ ವಿಳಂಬ ಅಥವಾ ಕಾರ್ಯ ಹಾನಿ ಉಂಟಾಗಬಹುದು. ಕೇತು ನಿಮ್ಮ ಹನ್ನೆರಡನೇ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಪುಣ್ಯಕ್ಷೇತ್ರಗಳಿಗೆ ಪ್ರವಾಸ ಮಾಡುವ ಯೋಗ ಇದೆ. ನಿಮ್ಮ ಮನಸ್ಸು ಅಧ್ಯಾತ್ಮದತ್ತ ವಾಲಬಹುದು. ಆದರೆ ಸಂಪೂರ್ಣ ರಾಶಿ ಭವಿಷ್ಯಕ್ಕೆ ಅವಲಂಬಿತರಾಗದೆ ನಿಮ್ಮ ಜಾತಕದ ಗ್ರಹ ಪರಿಸ್ಥಿತಿ ಹಾಗೂ ದಶಾಭುಕ್ತಿ ಫಲಗಳಂತೆ ಬದಲಾಗುತ್ತದೆ. ಒಟ್ಟಾರೆಯಾಗಿ ಈ ವರ್ಷ ನಿಮಗೆ ಮಿಶ್ರ ಫಲಗಳಿದ್ದು, ವಾಹನ ಚಲಾಯಿಸುವಾಗ ಎಚ್ಚರವಹಿಸುವುದು ಉತ್ತಮ. ಅಲ್ಲದೆ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಶೀಘ್ರವೇ ವೈದ್ಯರನ್ನು ಭೇಟಿ ಮಾಡುವುದು ಕೂಡ ಉತ್ತಮ. ಆದರೆ ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಸಂಪೂರ್ಣ ಗುರುಬಲ ಬರುವುದು. ಸದಾ ಗುರುವಿನ ಆರಾಧನೆ ಮಾಡುವುದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಕಾಣುವವು.